ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಗುರುಗಳಾದಂಥ ಆನಂದ್ ಸರು ಮತ್ತು ನಮ್ಮ ರವಿಕುಮಾರ್ ಸರು, ನಮ್ಮ ನಾಗೇಶ್ ಸರು ಮತ್ತು ನಮ್ಮ ಪುಟ್ಟಣ್ಣವರು ಮತ್ತು ನಮ್ಮ ಅಪರೂಪ್ ಅವರು. ಸೊ ಜೊತೆಗೆ ನನ್ನ ಹೆಸರು ವಿಜಯ್ ಅಂತ ಹೇಳಿ, ನಾನು ಮೂಲತಃ ಮೈಸೂರಿನ ಹುಡುಗ. ಇದನ್ನು ಹೇಳೋದ್ರ ಮುಖಾಂತರ ಮಾಧ್ಯಮ ಮಿತ್ರದವರಿಗೆ ಹಾಗೂ ಪತ್ರಕರ್ತ ವೃಂದದವರಿಗೆ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಒಂದು ಸಿನಿಮಾ ಬಗ್ಗೆ ಕರ್ನಾಟಕ ಜನದತ್ತ ಒಂದೆರಡು ಮಾತುಗಳನ್ನ ಹಂಚ್ಕೋಬೇಕು ಅಂತೇಳಿ ನಿಮ್ಮ ಮುಖಾಂತರ ನಾನು ಈ ವೇದಿಕೆಗೆ ಬಂದಿದ್ದೇನೆ. ಸೊ ಈ ಪೋಸ್ಟರ್ನ ಬಿಡುಗಡೆ ಮಾಡೋದ್ರ ಮುಖಾಂತರ ನನ್ನ ಒಂದು ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಬಂದು ವಿಜಯ್ ಕುಮಾರ್ ಅಂತೇಳಿ, ನಾನು ಮೂಲತಃ ಮೈಸೂರಿನ ಕೆ ಸಾಲುಂಡಿ ಎಂಬ ಗ್ರಾಮದ ಒಂದು ಹಳ್ಳಿಯ ಹುಡುಗ. ನಾನು ಡಿಗ್ರಿನ ಮಾಡ್ತಾ ಇರಬೇಕಾದ್ರೆ ನನಗೆ ಚಿತ್ರರಂಗದಲ್ಲಿ ಆಸಕ್ತಿ ಹೊಂದಿದ್ದು. ಸೊ ರಂಗಾಯಣ ಎಂಬ ಒಂದು ಸಂಸ್ಥೆಯಲ್ಲಿ ನಾನು ನಾಟಕಗಳನ್ನ ಮಾಡ್ತಾ ಬರ್ತೇನೆ. ಅಲ್ಲಿ ಕಿರುರಂಗ, ವನರಂಗ ಅನ್ನೋ ಒಂದು ಸ್ಟೇಜ್ನ ಮುಖಾಂತರ ನಾನು ನಾಟಕಗಳನ್ನ ಮಾಡ್ತಾ ಸಿನಿಮಾದಲ್ಲಿ ಆಡಿಷನ್ನ ಕೊಟ್ಟು ಒಂದು 3-4 ಸಿನಿಮಾಗಳಲ್ಲೂ ಕೂಡ ಆ್ಯಕ್ಟನ್ನು ಮಾಡ್ತಾ ಬರ್ತೇನೆ. ಮತ್ತು ಆ ಟೀಮ್ನೊಂದಿಗೆ, ಆ ಚಿತ್ರ ತಂಡದೊಂದಿಗೆ ಹೊಂದ್ಕೊಂಡು ನಾನು ಅದರಲ್ಲಿ ಭಾಗವಹಿಸಿ ಆ ಚಿತ್ರದಲ್ಲಿ ಬರುವಂಥ ಅಸಿಸ್ಟೆಂಟಾಗಿ ಕೆಲಸನೂ ಮಾಡ್ತಾ ಬರ್ತೀನಿ. ಬಟ್ ನನಗೆಲ್ಲೂ ಕೂಡ ನಾನು ಒಂದು ದೊಡ್ಡ ಅವಕಾಶಗಳು ಅಥವಾ ನನಗೊಂದು ಒಳ್ಳೆ ಸ್ಟೇಜು ಸಿಗದೇ ಇರೋ ಕಾರಣ, ಇಲ್ಲ ನಾನು ಪಟ್ಟಿರೋ ಕಷ್ಟಕ್ಕೆ ನಾನು ಬೆಲೆ ಕಟ್ಕೊಬೇಕು, ಅಥವಾ ನನಗೆ ಹೆತ್ತ ತಂದೆ ತಾಯಿಗಳಿಗೆ ಅಥವಾ ನನಗೆ ವಿದ್ಯೆ ಕಲಿಸೋಟ ಒಂದು ಗುರುಗಳಿಗೆ ಒಂದು ಹೆಸರನ್ನ ಮಾಡಬೇಕು, ಜೀವನದಲ್ಲಿ ಹುಟ್ಟಿದ ಮನುಷ್ಯ ಸಾಧನೆ ಮಾಡಬೇಕು ಅಂತೇಳಿ ನಾನೊಂದು ಸಿನಿಮಾ ಮಾಡಲೇಬೇಕು ಅಂತೇಳಿ ನಿರ್ಧಾರ ತಗೊಂಡು ಒಂದು ಟೀಮನ್ನ ಕಟ್ತೀನಿ. ಆ ಟೀಮನ್ನು ಕಟ್ಟಿದಾಗ ನನಗೆ ತುಮಕೂರಲ್ಲಿ ಒಬ್ಬರು ವೆಂಕಟೇಶಣ್ಣ ಅಂತ ಒಬ್ಬರು ಪರಿಚಯ ಆಗಿ, ಸೊ ನಾವು ಕಂಪ್ಲೀಟಾಗಿ ಒಂದು ಸ್ಟೋರಿನ ರೆಡಿ ಮಾಡ್ತೀವಿ. ಸ್ಟೋರಿ ರೆಡಿ ಆದಮೇಲೆ ಒಂದು ಸಾಂಗನ್ನು ಬರೀತೀವಿ. ಸೊ ಅದರಲ್ಲಿ ಟೋಟಲ್ಲು ನಮ್ಮ ಸಿನಿಮಾದಲ್ಲಿ 4 ಸಾಂಗ್ ಬರ್ತದೆ. ಅದರಲ್ಲಿ ಒಂದು ಸಾಂಗನ್ನು ನಮ್ಮ ರವಿಕುಮಾರ್ ಸರ್ ಅವರು ಕೂಡ ಬರೆದಿದ್ದಾರೆ.
ಸೊ ಆ ಸಾಂಗ್, ಆ ಸಿನಿಮಾದಲ್ಲಿ ಭೂಮಿಗೆ ಬಂದ ಭಗವಂತ ಎಂಬ ಒಂದು ಅಪ್ಪು ಸರ್ ಮೇಲೆ ಒಂದು ಹಾಡು ಬರ್ತದೆ. ಅದನ್ನು ಸುನಿಲ್ ಸರಿಗಮಪ್ಪ ವಿಜೇತರಿದ್ದಾರಲ್ಲ ಅವ್ರ ಹತ್ರ ಆಡಿಸಿ Gravity Audio and YouTube channel ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡಿದ್ದೀವಿ. ಸೊ ಒಂದೇ ಒಂದು ತಿಂಗಳಲ್ಲಿ ಆರ್ಗ್ಯಾನಿಕ್ ವ್ಯೂ, ನಾವು ಹೊಸಬ್ರು ಹೊಸ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ. ಯಾರೂ ಕೂಡ ನಮಗೆ ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಸಪೋರ್ಟ್ ಮಾಡ್ತಿಲ್ಲ. ದಯವಿಟ್ಟು ಸರ್, ಒಂದೇ ಒಂದು ಸಲ ಮೀಡಿಯಾದವರು, ಪತ್ರಕರ್ತ ವೃಂದದವರು ಒಂದು ಸಲ ಆ ಸಾಂಗನ್ನು ನೋಡಿ. ಈ ಸಾಂಗನ್ನು ಬೇರೆ ಯಾರೇ ಮಾಡಿದಿದ್ರು ಇವತ್ತು ಎಂಟೈರ್ ಕರ್ನಾಟಕದಲ್ಲಿ ಮೂಲೆ ಮೂಲೆ ತಲುಪ್ತಿತ್ತು. ಬಟ್ ನಾನು ಮಾಡಿರೋದ್ರಿಗೆ ಯಾಕೆ ತಲುಪ್ತಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ನಿಮ್ಮ ಮೊರೆ ಬಂದಿದ್ದೀನಿ. ನಿಮ್ಮ ಅಭಿಲಾಷೆನ ನಂಬಿಕೊಂಡು ನೀವು ನನಗೊಂದು ಸಪೋರ್ಟ್ ಮಾಡ್ತೀರಾ, ಸಹಾಯ ಮಾಡ್ತೀರಾ, ಈ ಒಂದು ಸಿನಿಮಾವನ್ನು ಮಾಡೋದಕ್ಕೆ ನನಗೊಂದು ಅವಕಾಶ ಕೊಡ್ತೀರಾ. ನನಗೆಲ್ಲಕ್ಕಿಂತ ಹೆಚ್ಚಾಗಿ ಸರ್, ಇವತ್ತು ಯೂತ್ಸ್ಗಳು, ಎಜುಕೇಟೆಡ್ಗಳು ಮೊಬೈಲ್ನ ಯೂಸ್ ಮಾಡ್ತಾರೆ. ಬಟ್ ಹಳ್ಳಿಗಳಲ್ಲಿ ಹಿರೀಕರು ಯಾರು ಕೂಡ ಮೊಬೈಲ್ನ ಯೂಸ್ ಮಾಡಲ್ಲ. ಅದಕ್ಕೆ ಏನು ಟಿವಿನ ನೋಡ್ತಾರೆ. ಸೊ ಆದ ಕಾರಣ ನಮಗೊಂದು ಸರಿಗಮಪ ಅನ್ನೋ ಒಂದು ಸ್ಟೇಜು ನಮಗೆ ಸಿಗಬೇಕು ಅನ್ನೋ ಒಂದು ಅಭಿಲಾಷೆಗಳನ್ನ ಹೊಂದಿದ್ದೀವಿ. ಅದು ಸಿಗಬೇಕು ಅಂದರೆ ಇದು ಜನರ ಮನೆ ಮುಟ್ಟಬೇಕು. ಸೊ ಜನರ ಮನೆ ಮಾತಾಗಬೇಕು. ಯೂತ್ಸ್ಗಳು ಅಥವಾ ನಿಮ್ಮಂಥವ್ರು ನಮಗೆ ಸಹಕಾರ ನೀಡಿದಾಗ, ಸಹಾಯ ಮಾಡಿದಾಗ ಇದು ಎಲ್ಲ ಕಡೆ ಮೂಲ ಮೂಲೆಗೂ ತಲುಪಬೇಕು ಅನ್ನೋದು ನಮ್ಮ ಆಸೆ. ಇದನ್ನು ಸರ್ ಇನ್ನೊಂದು ಹೊಸ ವಿಭಿನ್ನವಾದ ಒಂದು ರೀತಿಯಲ್ಲಿ ನಾನು ಈ ಸಿನಿಮಾನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಮ್ಮ ಕಣ್ಣು ಮುಂದೆನೇ ಇದೆ, ಅಭಿಮಾನಿ ದೇವರುಗಳ ಪ್ರೊಡಕ್ಷನ್ ಹೌಸ್ ಅಂತೇಳಿ ನಾನು ಬ್ಯಾನರ್ನ ಓಪನ್ ಮಾಡಿದ್ದೀನಿ. ಕನ್ನಡ ಚಿತ್ರರಂಗದ ವಾಣಿಜ್ಯ ಮಂಡಳಿಯಲ್ಲಿ ಅಭಿಮಾನಿ ದೇವರುಗಳ ಪ್ರೊಡಕ್ಷನ್ ಹೌಸ್ ಅಂತೇಳಿ ಬ್ಯಾನರ್ನ ಓಪನ್ ಮಾಡಿ, ನಾನು ಯಾರು ಕೂಡ ಯಾವ ಒಂದು ಟಾಲಿವುಡ್ಡು, ಬಾಲಿವುಡ್ಡು ಅಥವಾ ಎಲ್ಲೂ ಇದು ಬಂದಿಲ್ಲ ಅಂತ ನಾನು ಊಹೆ, ಅಥವಾ ಕನ್ನಡ ಚಿತ್ರರಂಗದಲ್ಲೂ ಯಾರು ಕೂಡ ಅವರ ಹೆಸರಲ್ಲಿ ಒಂದು ಬ್ಯಾನರ್ನ ಓಪನ್ ಮಾಡಿಲ್ಲ. ನಾನು ಯಾಕೆ ಇದನ್ನು ಬ್ಯಾನರ್ನ ಓಪನ್ ಮಾಡಿದೆ ಅಂದರೆ ಸರ್, ನಾನು ಹೊಸಬ ಅಂತೇಳಿ ನನಗೆ ಯಾರೂ ಕೂಡ ಪ್ರೊಡ್ಯೂಸರ್ ಸಿಗಲಿಲ್ಲ. ನನ್ನ ಕತೆ ಆಯಿತು, ನನ್ನ ಸಾಂಗ್ಸ್ಗಳನ್ನ ಹೇಳಿದೆ, ನನಗೆ ಯಾರೂ ಪ್ರೊಡ್ಯೂಸರ್ ಸಿಗಲಿಲ್ಲ. ಇಲ್ಲ ಅದು ಏನಾಗುತ್ತೋ ಹಾಗೆ ಬಿಡಲಿ, ನೋಡೇ ಬಿಡೋಣ ಅಂತ ಹೇಳಿ ನನ್ನ ವಿಭಿನ್ನವಾದಗಳ ಪ್ರಯತ್ನಗಳ ಮೂಲಕ ನಾನು ಅಭಿಮಾನಿ ದೇವರುಗಳ ಪ್ರೊಡಕ್ಷನ್ ಹೌಸ್ ಅಂತೇಳಿ ಅವರಿಂದ ಅಟ್ಲೀಸ್ಟು ಅವರ ಅಭಿಮಾನಿಗಳಿರ್ಬೋದು, ಒಟ್ಟಾರೆ ಚಿತ್ರರಂಗದ, ಕನ್ನಡ ಚಿತ್ರರಂಗದ ಏನು ಸ್ಟಾರು ಮೇರು ನಟರುಗಳಿದ್ದಾರೋ, ಬರೀ ಅಪ್ಪು ಸರ್ ಅಭಿಮಾನಿಗಳು ಅಂತ ನಾನು ಯಾವತ್ತೂ ಹೇಳಲ್ಲ ಸರ್. ಕನ್ನಡ ಚಿತ್ರರಂಗದಲ್ಲಿ ಏನು ಸ್ಟಾರು ಮೇರು ನಟರುಗಳಿದ್ದಾರೋ ಎಲ್ಲ ಚಿತ್ರರಂಗದ ನಟರುಗಳ ಅಭಿಮಾನಿ ದೇವರುಗಳು ನನಗೆ ಒಂದು ಆಶೀರ್ವಾದ ಮಾಡಿದ್ರೆ, ಈ ಸಾಂಗನ್ನು ಕರ್ನಾಟಕ ಮೂಲೆಯತ್ತ ತಲುಪಿಸ್ಕೊಟ್ರೆ, ಅಥವಾ ಅವ್ರ ಕೈಲಾದಷ್ಟು ಸಹಾಯಗಳ ಮುಖಾಂತರ ನಾನು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದು ಬರದೇ ಇದ್ದರೂ ನಾನು ಸಿನಿಮಾ ಮಾಡ್ತೀನಿ. ಆದರೆ ಅದು ಬಂದರೆ ಒಂದು ದೊಡ್ಡ ಮಟ್ಟದಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟನ್ನ ಹಾಕ್ಕೊಂಡು ನಾನು ಸಿನಿಮಾ ಮಾಡಬೇಕು ಅಂತ ಇದ್ದೀನಿ. ಬಟ್ ನಾನಂತೂ ಸಿನಿಮಾ ಮಾಡೋದನ್ನು ನಿಲ್ಲಿಸಲ್ಲ. ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ, ನಾಳೆ ಕೂಡ ಇದು ನನ್ನನ್ನು ಇನ್ನೊಂದು ಆ ಮಟ್ಟಕ್ಕೆ ಕರ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮನ್ನು ನಂಬ್ಕೊಂಡು ಬಂದಿದ್ದೀನಿ. ದಯಮಾಡಿ ನನಗೆ ಎಲ್ಲರೂ ಕೂಡ ಸಹಾಯ ಮಾಡಬೇಕು, ಸಹಕಾರ ನೀಡಬೇಕು. ನಮ್ಮ ಚಿತ್ರದ ಟೈಟಲ್ ಬಂದು ಅಪ್ಪ ಅಮ್ಮ ಅಪ್ಪು ಅಂತ ಹೇಳಿ. ಸೊ ನೀವು ಕೇಳ್ಬೋದು ಸರ್, ಟೈಟಲ್ ಬಗ್ಗೆ ಏನು ಹೇಳ್ತೀರಾ, ಟೈಟಲ್ ಏನು ಅಂತ ಹೇಳಿ. ಅದ್ರ ಬಗ್ಗೆ ನಾನು ವಿವರಣೆನೇ ಇಲ್ಲೇ ಕೊಟ್ಬಿಡ್ತೀನಿ ಸರ್. ಯಾಕಂತಂದರೆ ಮೊದಲನೇ ಬಾರಿ ನಿಮ್ಮ ಮುಂದೆ ಬಂದಿದ್ದೀನಿ, ನಾನು ನಿಮ್ಮ ಮುಂದೆ ಎಲ್ಲನೂ ಹೇಳ್ಕೊಳ್ಳೋಕ್ಕೂ ನಾನು ಇಷ್ಟಪಡ್ತೀನಿ. ಅಪ್ಪ ಅಮ್ಮ ಅಪ್ಪು ಅಂತ ಏನಕ್ಕೆ ಈ ಟೈಟಲ್ನ ಇಟ್ಟಿದ್ದೀವಿ ಅಂತಂದರೆ, ಇದು ಬೇಸಿಕಲಿ ಬಂದು ಅಪ್ಪು ಸರ್ ಅವರ ಒಂದು ಬೇಸಿಕ್ ಇರ್ತದೆ ಸರ್. ಒಟ್ಟಾರೆ 6 ವರ್ಷದಿಂದ 60 ವರ್ಷದ ವಯಸ್ಕರು ಕೂಡ ಈ ಸಿನಿಮಾವನ್ನು ನೋಡಿ ನಾವು ಹೇಗೆ ಬದುಕಬೇಕು, ಮನುಷ್ಯನಲ್ಲಿ ಏನೇನೆಲ್ಲ ಇರ್ತದೆ, ನಾವು ಹೇಗೆ ಬದುಕಬೇಕು. 6 ವರ್ಷದ ಮಗುನ ನೋಡಿ 60 ವರ್ಷದ ವಯಸ್ಕರು ಕೂಡ ಬುದ್ಧಿ ಕಲಿಯುವಂಥ ಒಂದು ಸಿನಿಮಾ ಇದಾಗಿರ್ತದೆ. ಅಪ್ಪ ಅಮ್ಮ ಅಪ್ಪು ಅಂತ ಏನು ಅಂತಂದರೆ ಸರ್, ಭೂಮಿಗೆ ಒಂದು ಮಗು ಜನ್ಮ ತಾಳಬೇಕು ಅಂತಂದರೆ ಅದಕ್ಕೆ ಕಾರಣಕರ್ತರು ತಂದೆ ತಾಯಿಯಾಗಿರ್ತಾರೆ. ಆ ಮಗು ಜನ್ಮ ತಾಳದ ಮೇಲೆ ಅದು ಯಾವುದ್ಯಾವುದೋ ರೂಟಲ್ಲಿ ಹೊರ್ಟೋಗ್ಬಿಡ್ತದೆ. ಸೊ ಅದು ಸರಿ ದಾರಿಯಲ್ಲಿ ನಡಿಬೇಕು ಅಂತಂದರೆ ಅದಕ್ಕೆ ಒಬ್ಬರು ಗುರು ಕಾರ್ಯಕರ್ತರಾಗಿರ್ತಾರೆ. ಆ ಗುರುವಿನ ಸ್ಥಾನದಲ್ಲಿ ನಮ್ಮ ಅಪ್ಪು ಸರ್ ಅವರು ಇರ್ತಾರೆ. ಸೊ ಅವ್ರು ಹೇಗೆ ಗುರುವಾಗ್ತಾರೆ, ಯಾರಿಗೆ ಗುರುವಾಗ್ತಾರೆ? 6 ವರ್ಷದ ಮಗು ಗುರುವಾಗ್ತಾರ, ಇಲ್ಲ ನನ್ನಂಥ ವಯಸ್ಕ ಯುವಕನಿಗೆ ಗುರುವಾಗ್ತಾರ, ಇಲ್ಲ 60 ವರ್ಷದ ವಯಸ್ಕರುಗಳಿಗೆ ಗುರುವಾಗ್ತಾರ? ಆ ಸಿನಿಮಾದಲ್ಲಿ ಬರುವಂಥ ಎಷ್ಟು ಪಾತ್ರಗಳಿರ್ತಾವೋ ಅದರಲ್ಲಿ ಯಾರಿಗೆ ಗುರುವಾಗ್ತಾರೆ ಅನ್ನೋದೇ ಸಿನಿಮಾ ಆಗಿರ್ತದೆ. ಆ ಗುರುವಿನ ಸ್ಥಾನನ ಯಾರು ಪಡ್ಕೊತಾರೆ, ಅದರಿಂದ ಏನು ಅನುಕೂಲಗಳಾಗ್ತವೆ, ಯಾರಿಗೆ ಅನಾನುಕೂಲದಿಂದ ನಾವು ಮಾಡ್ತಿರೋದು ತಪ್ಪು ಅಂತ ಅರಿವಾಗ್ತದೆ. ಒಟ್ಟಾರೆ ಒಂದು ಮಗು ಬದುಕಿದ್ರೆ ಹಿಂಗೆ ಬದುಕಬೇಕು, ಯುವ ಪೀಳಿಗೆ ಹಿಂಗಿರಬೇಕು ಅನ್ನೋ ಒಂದು ಸಂದೇಶವನ್ನು ನಾನು ಕೊಟ್ಟಿದ್ದೀನಿ. ಇದರಲ್ಲಿ ಒಟ್ಟಾರೆ ನಾನು ಮೊದಲೇ ಹೇಳ್ದಾಗೆ 4 ಸಾಂಗ್ಗಳಿರ್ತವೆ. ಸೊ ಅದನ್ನು ನಾನು ಪ್ರೂವ್ ಮಾಡೋದಕ್ಕೆ ಅಂತೇಳಿ ಸುನಿಲ್ ಸರಿಗಮಪ್ಪ ಅವ್ರ ಕೈಲಿ ಆಡಿಸಿ ಇದನ್ನು ಬಿಟ್ಟು ರಿಲೀಸ್ ಮಾಡಿ ಗ್ರಾವಿಟಿ ಆಡಿಯೋ ಅಂಡ್ ಫಿಲ್ಮ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡಿದ್ದೀವಿ. ದಯಮಾಡಿ ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ, ಇದನ್ನು ಮೂಲ ಮೂಲೆಗೂ ತಲುಪಿಸೋ ಥರ ಒಂದು ಅವಕಾಶ ಮಾಡಿಕೊಡಿ. ನಾನು ಸಿನಿಮಾ ಮಾಡಿ ಮತ್ತೊಮ್ಮೆ ನಾನು ನಿಮ್ಮನ್ನು ಭೇಟಿ ಮಾಡೇ ಮಾಡ್ತೀನಿ. ಸೊ ಒಂದು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಬೆಂಬಲ, ಸಹಕಾರ, ಸಪೋರ್ಟು, ಸಹಾಯ ನಂಗೆ ತುಂಬ ಮುಖ್ಯ ಅಂತ ಹೇಳ್ತಾ ಇದ್ರ ಬಗ್ಗೆ ನಮ್ಮ ಆನಂದ್ ಸರ್ ಅವರು ಒಂದೆರಡು ಮಾತು ಹೇಳ್ತಾರೆ. ಎಸ್ ಸರ್, ನಾವು ಒಬ್ಬರು ಮ್ಯಾನೇಜರ್ಗೆ ನಾವು ಫೋನ್ ಮಾಡಿ ಕೇಳಿದ್ವಿ, ಈ ಥರ ಇದೆ ಅಂತ ಲಿಂಕನ್ನು ಕಳಿಸ್ಕೊಟ್ಟಿದ್ವಿ. ಸೊ ಇದು ಡಿಸೆಂಬರ್ ತಿಂಗಳಲ್ಲಿ ಸರಿಗಮಪ ಸ್ಟಾರ್ಟ್ ಆಗ್ತದೆ. ಆ ಟೈಮಲ್ಲಿ ನೋಡೋಣ, ಮಾಡಿಕೊಡೋಣ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ ಸರ್. ನಾನು ಇಲ್ಲ ಅಂತ ಹೇಳಲ್ಲ. ಸೊ ಅದಕ್ಕೆ ನೋಡೋಣ. ಆದರೆ ಇನ್ನೊಂದು ನಿಮ್ಮ ಒಂದು ಮಾಧ್ಯಮದ ಮುಖಾಂತರ, ಒಂದು ಪತ್ರಕರ್ತರ ಮುಖಾಂತರ ಒಂದು ಸಂದೇಶ ಹೋದಾಗ ಸೊ ಅದು ಗ್ಯಾರಂಟಿ ನನಗೆ ಒಂದು ಅವಕಾಶ ಸಿಗುತ್ತೆ. ಸೊ ಅದಕ್ಕೆ ಸರ್ ಇವತ್ತು ನೋಡಿ, ಕೆಳಗಡೆ ಇರೋನ್ನ ಟಾಪು ಕೂರಿಸೋದು ನೀವೇ ಆಗಿರ್ತೀರ, ಟಾಪಲ್ಲಿರೋನ್ನ ಕೆಳಗಡೆ ಬೀಳಿಸೋದು ನೀವೇ ಆಗಿರ್ತೀರ. ಅಂದರೆ ಒಳ್ಳೆಯ ರೀತಿಗೆ ನೀವು ಸಹಕಾರ ಮಾಡ್ತೀರಾ, ಸಪೋರ್ಟ್ ನೀಡ್ತೀರಾ, ಸಹಾಯ ನೀಡ್ತೀರಾ. ಅಂದರೆ ನಮ್ಮಂಥ ಯುವಕರುಗಳಿಗೆ ಒಂದು ಬೆಂಬಲವಾಗಿ ನಿಲ್ತೀರಾ ಅನ್ನೋದು ಇವತ್ತು ಇಡೀ ಕರ್ನಾಟಕಕ್ಕೆ ಗೊತ್ತಿರೋದ್ರಿಂದ, ನೀವು ಮನ್ಸ್ಬಿಟ್ರೆ ಏನು ಬೇಕಾದ್ರೂ ಮಾಡ್ತೀರಾ ಅನ್ನೋದು ಗೊತ್ತಿರೋದ್ರಿಂದ ಸೊ ನಾನು ನಿಮ್ಮ ಮೊರೆ ಬಂದಿದ್ದೀನಿ ಸರ್. ಹಾಗಾಗಿ ಮತ್ತು ಇನ್ನೊಂದು, ಈ ಸಿನಿಮಾದಲ್ಲಿ ಮಕ್ಕಳ ಇದು ಆಧಾರಿತವಾಗಿ ಮಕ್ಕಳ ಸಿನಿಮಾ ಆಗಿರ್ತದೆ. ಇದರಲ್ಲಿ ನಾನು ನಿಜವಾಗ್ಲೂ ಹೇಳ್ಬೇಕು ಅಂತಲೇ ಒಂದು ತಾಯಿ ಪಾತ್ರಕ್ಕೆ ತಾಯಿ ಮಗನ ಒಂದು ಸ್ಟೋರಿ ಆಗಿರ್ತದೆ ಇದು. ಆ ತಾಯಿ ಪಾತ್ರಕ್ಕೆ ಒಬ್ಬರು ಸೆಲೆಬ್ರಿಟಿನ ಕರ್ಕೊಂಡು ಬರಬೇಕು ಅನ್ನೋ ಪ್ಲ್ಯಾನಲ್ಲಿ ಇದ್ದೀನಿ. ಯಾರೇ ಸಪೋರ್ಟ್ ಮಾಡಿದ್ರು, ನನಗೆ ಪ್ರೊಡ್ಯೂಸರ್ ಸಿಗದೇ ಇದ್ರು, ನಾ ಇಂಟರ್ ನಮ್ಮ ಚಿತ್ರತಂಡ ನಿಂತ್ಕೊಂಡು ಕರ್ಕೊಂಡು ಬಂದೇ ಬರ್ತೀವಿ ಸರ್. ವಿತೌಟ್ ಸೆಲೆಬ್ರಿಟಿ ನನ್ನ ಸಿನಿಮಾ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಮಾಡೋದೂ ಇಲ್ಲ.
ಅದಕ್ಕೆ ಅವ್ರ ಹೆಸರನ್ನ ನಾನು ಇವಾಗ ಹೇಳಲ್ಲ, ಮತ್ತೊಂದು ಸಲ ಎಲ್ಲ ಓಕೆ ಆಗಿ ಈಗ ನೆಕ್ಸ್ಟು 18ನೇ ತಾರೀಕು, ಇದೇ ತಿಂಗಳು 18ನೇ ತಾರೀಕು ಆಡಿಷನ್ನ ಇಡ್ತಿದ್ದೀನಿ. ಮೈಸೂರಿನ Rajarajeshwari Nagar opposite, Narayan bakery opposite Sharma complex ಅಂತಿದೆ. ಇದನ್ನು ಕೂಡ ನೀವು ಜನಗಳಿಗೆ ತಲುಪಿಸ್ಬೇಕು ಸರ್. ಹೆಚ್ಚಿನ ರೀತಿಯಲ್ಲಿ ಬಂದು ಆಡಿಷನ್ನ ಅಟೆಂಡ್ ಮಾಡಿ ಯಾವ ಮಕ್ಕಳಿಗೆ ಕಲೆ ಇದೆಯೋ ಅವ್ರಿಗೆ ನಾವು ಅವಕಾಶ ಕೊಡಬೇಕು ಅಂತ ಹೇಳಿ ಎಲ್ಲ ವರ್ಗದವರು ಕೂಡ ಅಥವಾ ಎಲ್ಲ ವಯಸ್ಕರಿಗೂ ಕೂಡ ಇದು ಆಡಿಷನ್ ಆಗಿರ್ತದೆ. ದಯಮಾಡಿ ಇದು ಕೂಡ ಜನಗಳಿಗೆ ತಲುಪಬೇಕು. ಅದಕ್ಕೂ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಈಗ ಆ ಥರದ್ದೊಂದು ಪೋಸ್ಟರ್ ಮಾಡಿಸಿ ಎಂಟೈರ್ ಮೈಸೂರು ಸ್ಕೂಲ್ಸ್ಗಳು ಏನಿದೆ, ಸೊ ಅಲ್ಲೆಲ್ಲ ನಾವು ಅವರ ನೋಟಿಸ್ ಬೋರ್ಡಲ್ಲಿ ಹಾಕಬೇಕು ಅನ್ನೋ ಒಂದು ಪ್ಲ್ಯಾನು ಇದೆ. ಸೊ ಮೈಸೂರಲ್ಲಿ ಮಾತ್ರ ಹಾಕ್ಬೋದು ಸರ್ ನನ್ನ ಕೆಪಾಸಿಟಿ ಈ ಸರೌಂಡಿನ.
ನೀವು ಈ ಪೋಸ್ಟರ್ನ ಹಾಕೋ ಬದಲು ಶಾಲಾ ಕಾಲೇಜುಗಳು ಗ್ರಾಮಾಂತರ ಪ್ರದೇಶದಲ್ಲಿ DDPIನೋ ಅಥವಾ BOರ್ನೋ ಕಾಂಟ್ಯಾಕ್ಟ್ ಮಾಡಿ ಗ್ರಾಮಾಂತರ ಪ್ರದೇಶದಲ್ಲಿ ಯಾಕೆ ಇದನ್ನ ಪ್ರಚಾರ
ಸರ್ ನನಗೆ ಅದರ ಮಾಹಿತಿ ಅಷ್ಟು ಗೊತ್ತಿರಲಿಲ್ಲ. ಈಗ ನೀವು ಹೇಳ್ಕೊಡ್ತಿದ್ದೀರಾ, ಅದನ್ನು ನಾನು ತಗೊಂಡು ಖಂಡಿತವಾಗ್ಲೂ ನಾನು ಆ ಥರ ಟ್ರೈ ಮಾಡ್ತೀನಿ. ಓಕೆ, ನಾನು ಮೈಸೂರಿನ ಸೀಮಿತವಾಗಿ ಮಾಡೋ ಒಂದು ಅವಕಾಶ ನನಗಿದೆ.
ಅಲ್ಲ, ಮೈಸೂರು ಜಿಲ್ಲೆನೇ ತಗೊಳ್ಳಿ, DDPI BO ಇವ್ರ ಮುಖಾಂತರ ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಇದನ್ನ ಮಾಡಿದಾಗ ಆಗ ಒಂದು ಮನದಟ್ಟುವಾಗುತ್ತೆ.
Okay okay sir, ಓಕೆ,
ಆ ಕಾರ್ಯ ನೀವು ಯಾಕೆ ಮಾಡೋದು?
ಖಂಡಿತವಾಗ್ಲೂ ನಾನು ನಿಮ್ಮ ಹೇಳ್ಕೊಟ್ಟ ಮಾರ್ಗದಲ್ಲಿ ನಾನು ನಡೆಯೋಕ್ಕೂ ಕೂಡ ಇಷ್ಟಪಡ್ತೀನಿ ಸರ್. ಹಾಗಾಗಿ ಇದೊಂದು 18ನೇ ತಾರೀಕು ಇರೋದ್ರಿಂದ ಆಡಿಷನ್ ಎಲ್ಲ ಆದಮೇಲೆ ಸಣ್ಣ ಪುಟ್ಟ ಏನು ಪಾತ್ರಗಳಿರ್ತಾವೋ ಅದನ್ನೆಲ್ಲ ಸೆಲೆಕ್ಟ್ ಮಾಡಿ ಅದಾದಮೇಲೆ ನಾನು ಏನು ನಾನು ಅಂದ್ಕೊಂಡಿದ್ದೀನೋ ಸೆಲೆಬ್ರಿಟಿನ ಮೀಟ್ ಮಾಡಬೇಕು ಅಂತೇಳಿ ಅವ್ರಿಗೆ ಸ್ಟೋರಿ ಹೇಳಿ ಏನೇನು ಎಲ್ಲ ಮಾಹಿತಿ ತೊಗೊಂಡು ಮತ್ತೊಂದು ಸಲ ನಾನು ಪ್ರೆಸ್ ಮೀಟ್ ಮಾಡ್ತೀನಿ. ಯಾವಾಗ ಅಂತಂದರೆ ನನ್ನ ಸಿನಿಮಾ ಮುಹೂರ್ತದ ಹೊತ್ತಿಗೆ. ಆವಾಗ ಅಂಥವ್ರು ಯಾರು ಸೆಲೆಕ್ಟ್ ಆಗಿರ್ತಾರೆ ಕಂಪ್ಲೀಟ್ ನನ್ನ ಚಿತ್ರತಂಡದ ಆರ್ಟಿಸ್ಟ್ನ ಸಮೇತ ಬರೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಇದ್ರ ಬಗ್ಗೆ ಗೊತ್ತಿರುವಂಥ ನಮ್ಮ ಆನಂದ್ ಸರ್ ಅವರು ಕೂಡ ಒಂದೆರಡು ಮಾತು ಹೇಳಬೇಕು ಅಂತ ನಾನು ಕೇಳ್ಕೊತೀನಿ.
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ವಿಜಯ್ ನಿಜವಾಗ್ಲೂ ಹಳ್ಳಿ ಪ್ರತಿಭೆ, ರಂಗಭೂಮಿ ನಟ, ನಿರ್ದೇಶಕ. ಇವಾಗ ಹಲವಾರು ಕಿರುಚಿತ್ರಗಳಲ್ಲಿ ಮತ್ತು ಬೇರೆ ಬೇರೆ ಹಿರಿ ತೆರೆಗಳಲ್ಲಿ ಎಲ್ಲ ಅಭಿನಯ ಮಾಡಿದ್ದಾನೆ. ತುಂಬ ಅದ್ಭುತವಾದ ಒಂದು ಆಸನ ಇಟ್ಕೊಂಡಿದ್ದಾನೆ. ಎಸ್ಪೆಷಲಿ ನಮ್ಮ ಅಪ್ಪು ಬಗ್ಗೆ ಒಂದು ಭೂಮಿಗೆ ಬಂದ ಭಗವಂತ ಅನ್ನೋ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಮಾಡಿದ್ದಾನೆ. ಅದು ಈ ಚಿತ್ರದಲ್ಲಿ ಇವಾಗ ಬರ್ತಾ ಇರೋ ಚಿತ್ರದಲ್ಲಿ ಅದು ಅಳವಡಿಕೆ ಮಾಡ್ಕೋತಾರೆ. ಬಹಳ ತುಂಬ ಚೆನ್ನಾಗಿದೆ, ಮತ್ತೆ ಮತ್ತೆ ಕೇಳಬೇಕು ಅನಿಸುತ್ತೆ. ಅಪ್ಪು ಬಗ್ಗೆ ಈ ಚಿತ್ರ ಮಾಡೋದಕ್ಕೆ ಅವನು ಹೊರಟಾಗ ನನಗೆ ತುಂಬ ಖುಷಿ ಆಯಿತು. ಅವನಿಗೆ ಮಾಧ್ಯಮದ ಮೂಲಕ ನಿಮ್ಮ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊತೀನಿ. ಇದರಲ್ಲಿ ರವಿ ಅವರು ಸಾಹಿತ್ಯ ಇದೆ, ತುಂಬ ಚೆನ್ನಾಗಿ ಒಂದು ಕತೆ ರೆಡಿ ಮಾಡ್ಕೊಂಡಿದ್ದಾನೆ. ನಿಮ್ಮೆಲ್ಲರ ಒಂದು ಸಹಕಾರ ಇದ್ದು ಪ್ರಚಾರದ ಮೂಲಕ ಒಂದು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.
ನಾನು ಸ್ಟೋರಿ ರೈಟ್ರು, ಲಿರಿಕ್ಸ್ ರೈಟ್ರು. ನನ್ನ ಗೆಳೆಯ ವಿಜಿ ಸಿನಿಮಾ ಬಗ್ಗೆ ಭಾಳ ಆಸಕ್ತಿ, ಆ್ಯಕ್ಟಿಂಗ್ ಆಗಲಿ ಯಾವುದೇ ವಿಷಯದಲ್ಲಲ್ಲಿ. ಈಗ ಅವನು ಒಂದು ಹೆಜ್ಜೆ ಮುಂದೆ ಹೋಗಿ ಡೈರೆಕ್ಟರ್ ಆಗ್ತಿದ್ದಾನೆ. ಆದರೆ ಅಪ್ಪು ಸರು ಕನ್ನಡ ಚಿತ್ರರಂಗಕ್ಕೆ ಬರೋ ಹೊಸಬರಿಗೆ ಅವಕಾಶ ಕೊಡ್ತಾಯಿದ್ರು. ಅದೇ ಥರ ಅವರ ಹೆಸರಲ್ಲಿ ಒಂದು ಸಾಂಗ್ ಮಾಡಿದ್ದಾನೆ, ಭೂಮಿಗೆ ಬಂದ ಭಗವಂತ ಅಂತ. ಅದರಿಂದ ಅಪ್ಪು ಸರೇ ನಮಗೆ ಸಪೋರ್ಟ್ ಮಾಡಿ, ನಮ್ಮ ಫ್ರೆಂಡ್ ಏನೇನು ಕೇಳಿದ್ನೋ ಪತ್ರಿಕೋದ್ಯಮದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಮಕ್ಕಳ ಸಿನಿಮಾ ಮಾಡ್ತಿರೋದ್ರಿಂದ ಕರ್ನಾಟಕದಾದ್ಯಂತ ಅಪ್ಪು ಸರ್ ಅಭಿಮಾನಿಗಳಾಗಿ ಎಲ್ಲ ಅಭಿಮಾನಿಗಳು ಸಪೋರ್ಟ್ ಮಾಡ್ತಾರೆ ಅಂತ ನಾನು ನಂಬಿರ್ತೀನಿ. ನನ್ನ ಗೆಳೆಯನಿಗೆ ಒಳ್ಳೆಯದಾಗಲಿ ಅಂತ ನಾನು ಯಾವಾಗಲೂ ಬೆನ್ನೆಲುಬಾಗಿ ಜೊತೆ ಇರ್ತೀನಿ ಸರ್.
ಸರ್, ಒಂದನೇ ಚಾಪೆ, ಮೂರೊತ್ತು ಊಟ, ಸಿನಿಮಾ ಮಾಡ್ಕೊಡೋಕೆ ಒಂದೇ ಒಂದು ಅವಕಾಶ ಸರ್. 1 ರೂಪಾಯಿ ಬೇಡ ಸರ್ ನನಗೆ ಅವ್ರದ್ದು. ಇವತ್ತು ನಾನು ಏನು ಪೇಮೆಂಟ್ ಮಾಡಿದ್ದೀನೋ ಅದೂ ಬೇಡ ಸರ್ ನನಗೆ. ಕಂಪ್ಲೀಟು DTP ಮಾಡಿಟ್ಟಿದ್ದೀನಿ ಸರ್, ಸ್ಟೋರಿನ ಕಂಪ್ಲೀಟು DTP ಮಾಡಿಟ್ಟಿದ್ದೀನಿ. ಅವ್ರಿಗೆ ಏನು ಬೇಕೋ ಕೂತ್ಕೊಳ್ಳಿ, ಏನು ಬೇಕೋ ಕೇಳಿ, ವಿತ್ ಪೇಪರ್ ಸಮೇತ ತೋರಿಸ್ತೀನಿ. ಇದನ್ನು ಬ್ಯಾನರು ಕೂಡ ಓಪನ್ ಮಾಡಿದ್ದೀನಿ ಸರ್. ಅದಕ್ಕೂ ಅವ್ರ ಹೆಸ್ರಿಗೆ ಮಾಡಿಕೊಡ್ಬೇಕಾ? ಅದಕ್ಕೂ ರೆಡಿ ಸರ್. ಸರ್, ನಾನು ಸತ್ಯವಾಗ್ಲೂ ಹೇಳ್ತೀನಿ, ದುಡ್ಡು ಮಾಡಬೇಕು ಅಂತ ಬಂದವನಲ್ಲ ಸರ್. ನಾನು ಜೀವನ ಮಾಡೋಕ್ಕೆ ಬಜ್ಜಿ ಬೋಂಡ ಹಾಕ್ತೀನಿ ಸರ್, ಗಾರೆ ಕೆಲಸ ಮಾಡಿದ್ದೀನಿ ಸರ್, ಸ್ವಂತ ದುಡ್ಡು ಮೇಲೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಂಡು ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ದೀನಿ ಸರ್. ಮಹಾರಾಜ ಕಾಲೇಜಲ್ಲಿ PU ಮಾಡಿದ್ದೀನಿ, ಕುವೆಂಪು ಕಾಲೇಜಲ್ಲಿ ಡಿಗ್ರಿ ಮಾಡಿದ್ದೀನಿ. ಕೊನೆಗೆ ಡ್ರೈವಿಂಗ್ ಕೆಲಸ ಮಾಡ್ಕೊಂಡಾದ್ರೂ ಜೀವನ ಮಾಡ್ತೀನಿ ಸರ್. ಆದರೆ ನನಗೆ ಹೆಸರು ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ನನ್ನಲ್ಲಿರೋ ಒಂದು ಛಲ ಏನಪ್ಪ ಅಂದರೆ, ಸರಸ್ವತಿ ಪುತ್ರರಾಗಿ ಹುಟ್ಟೋದೇ ಒಂದು ಪುಣ್ಯ ಅಂತೆ ಸರ್. ಸರಸ್ವತಿ ದೇವಿ ನಮ್ಮ ಕೈ ಹಿಡ್ದವಳೆ, ಅವ್ರ ಪುತ್ರರನ್ನಾಗಿ ನಾನು ಹುಟ್ಟಿದ್ದೀನಿ, ಅದಕ್ಕೊಂದು ಸಾರ್ಥಕ ಅನ್ಸ್ಕೋಬೇಕಂತ ನನ್ನ ಆಸೆ ಸರ್. ನಿಮ್ಮ ಮೊರೆ ಬರ್ತಿದ್ದೀನಿ, ದಯವಿಟ್ಟು ನನಗೆ ಒಂದು ಸಹಕಾರ ಮಾಡಿ ಸರ್.